ಸ್ನೇಹಿತರೆ ನಮಸ್ತೆ. Adhva Tvಯ ಸಮಸ್ತ ವೀಕ್ಷಕರಿಗೂ ನಕ್ಷತ್ರ ಗಣಸಂಚಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಭಾರ್ಗವ ಶರ್ಮಾ ಗುರುಗಳು. ನಮಗೆ ವಾರ ಭವಿಷ್ಯವನ್ನು ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಗುರುಗಳಿಗೆ ಸ್ವಾಗತ.
ನಮಸ್ತೆ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ. ಹರಿ ಓಂ.
ಗುರುಗಳೇ, ಇವತ್ತು ತಾವು ರಾಶಿ ಭವಿಷ್ಯ, ವಾರ ರಾಶಿ ಭವಿಷ್ಯ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗೆ ಬಂದಿದ್ದೀರಾ. ಮೊದಲನೇ ರಾಶಿ ಯಾವುದು, ಅದರ ವಿಶೇಷತೆ ಏನು?
ಪ್ರಥಮತಃ ಈಗ ಮೇಷರಾಶಿಯನ್ನು ತಗೊಳ್ಳೋಣ. ಮೇಷರಾಶಿಗೆ ಈ ವಾರ ನೀವು ಎಲ್ಲರೂ ಹೊಸ ಸ್ಥಳಗಳಿಗೆ ಭೇಟಿ ಕೊಡಬೇಕು ಅಂತ ನಿರ್ಧಾರ ಮಾಡಿದರೆ ಆ ವಾರ ನಿಮಗೆ ತುಂಬ ಸೂಕ್ತವಾಗಿರುತ್ತೆ. ಸುಖಕರ ಪ್ರಯಾಣವಾಗತ್ತೆ ಅವ್ರಿಗೆ. ಹಾಗೂ ಅವರಲ್ಲಿ ಸ್ವಲ್ಪ ಆರೋಗ್ಯದ ಒಂದು ವ್ಯತ್ಯಾಸಗಳು ಉಂಟಾಗ್ತದೆ. ಹಾಗಾಗಿ ಒಂದು ಸ್ವಲ್ಪ ಮುನ್ನೆಚ್ಚರಿಕಾ ಕ್ರಮವನ್ನು ತಗೊಂಡು ಅವರ ಮನೋವಾಂಛಲಗಳೆಲ್ಲ ಸಿದ್ಧಿಯಾಗತ್ತೆ. ಸಿದ್ಧಿಯಾಗ್ತಕ್ಕಂತಹ ವಾರ ಅದು. ಲಕ್ಷ್ಮೀ ಕಟಾಕ್ಷ ಸಂಪೂರ್ಣವಾಗಿ ಇರುತ್ತೆ. ಹಾಗೂ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಯಾರು ಈಗ ಹೈಯರ್ ಸ್ಟಡೀಸಲ್ಲಿ ಇರ್ತಾರೋ ಅವ್ರಿಗಂತೂ ತುಂಬ ಉತ್ತಮವಾದ ವಾರ ಆಗಿರುತ್ತೆ. ಹಾಗೂ ಇವ್ರಿಗೆ ಆರೋಗ್ಯಕರ ಸ್ವಲ್ಪ ಚೇತರಿಕೆ ಆಗೋಕ್ಕೆ ಸೂರ್ಯನ ಅವರು ಪ್ರಾರ್ಥನೆ ಮಾಡಲಿ, ಗೋಧಿಯನ್ನು ದಾನ ಕೊಡಲಿ ಅವರು. ಇದು ಅವರಿಗೆ ಈ ವಾರದ ಭವಿಷ್ಯ.
ಗುರುಗಳೇ, ಮುಂದಿನ ರಾಶಿ ವೃಷಭ ರಾಶಿ.
ಮುಂದೆ ವೃಷಭ ರಾಶಿಯವರಿಗೆ ಈ ವಾರ ಹೇಗಿದೆ ಅಂದರೆ, ಅವರು ಯಾವುದೇ ರೀತಿಯಾದ ಅಗ್ರಿಮೆಂಟ್ ಆಗಲಿ, ಯಾವುದೇ ರೀತಿಯಾದ ಒಂದು ಬಿಸ್ನೆಸ್ಸಲ್ಲಿ ತೊಡ್ಕೊಳ್ಳೋದಾಗಲಿ ಅವರು ಈ ವಾರ ಆದಷ್ಟು ಅವಾಯ್ಡ್ ಮಾಡಲಿ. ಮುಂದಿನ ವಾರ ಅದನ್ನು ಮುನ್ಸೂಚನೆಯನ್ನು ಮಾಡಲಿ. ಹಾಗೂ ಏನಾದ್ರು ಮಾಡಬೇಕು ಅಂದರೆ ಗುರುಗಳ ಒಂದು ಪ್ರಾರ್ಥನೆಯನ್ನು ಮಾಡಿ ಅವರು ಬಿಸ್ನೆಸ್ಸಲ್ಲಾಗಲಿ ಅಗ್ರಿಮೆಂಟಲ್ಲಾಗಲಿ ಅವರು ಕೈ ಹಾಕ್ತಕ್ಕಂತಹ ಒಂದು ಯೋಚನೆಯನ್ನು ಮಾಡಲಿ. ಹಾಗೂ ಅವ್ರು ಏನೇ ಒಂದು ಕಾರ್ಯಗಳನ್ನು ಮಾಡಲಿಕ್ಕೆ ಹೋದ್ರೂ ಅವರಲ್ಲಿ ಸ್ವಲ್ಪ ಮಂದಗತಿ ಆಗತ್ತೆ. ಏನೇ ಕಾರ್ಯಗಳು, ಯಾವುದೇ ಹೊಸ ಕಾರ್ಯಗಳು ಮಾಡೋದಾಗಿರಬಹುದು, ಸ್ವಲ್ಪ ನಿಧಾನಗತಿಯಲ್ಲಿ ಸಾಕ್ತಕ್ಕಂತಹದ್ದು. ಆಮೇಲೆ ತದನಂತರ ಅವರಿಗೆ ಸ್ವಲ್ಪ ಈ ರೀತಿ ಕಾರ್ಯಗಳೆಲ್ಲ ಮುಂದೆ ಹೋಗ್ತಾ ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರಿಗೆ ಮಾನಸಿಕ ಸ್ವಲ್ಪ ಕಿರಿಕಿರಿ ಆಗುವಂತಹ ಸಾಧ್ಯತೆಗಳು ಇದೆ. ಸೊ ಇದಕ್ಕೆ ಪರಿಹಾರ ಏನು ಅಂದರೆ ದೈವ ಪ್ರಾರ್ಥನೆ ಅಗತ್ಯ ಇದೆ, ಗುರುಗಳ ಪ್ರಾರ್ಥನೆ ಅಗತ್ಯ ಇದೆ. ಮಾನಸಿಕ ಕಿರಿಕಿರಿಗೆ ಚಂದ್ರನಲ್ಲಿ ಅವರು ಪ್ರಾರ್ಥನೆಯನ್ನು ಮಾಡಲಿ. ಹಾಲು, ರುದ್ರದೇವರಿಗೆ ಹಾಲಿನ ಅಭಿಷೇಕ ಮಾಡಿಸೋದಾಗಲಿ, ತದನಂತರವಾಗಿ ಅಕ್ಕಿಯನ್ನು ದಾನ ಮಾಡೋದಾಗಲಿ, ಹಾಗೆ ಮಾಡ್ತಾ ಬಂದರೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಕಾಣಲಿಕ್ಕೆ ಒಂದು ಉತ್ತಮ ವಾರವಾಗ್ತದೆ. ಯಾವುದೇ ಪ್ರಮುಖವಾದ ಕಾರ್ಯಗಳನ್ನು ಮುಂದಿನ ವಾರ ಅವರು
ಮುಂದೂಡ್ಕೋಬೇಕು ಅಂತ.
ಮುಂದೂಡ್ಕೋಬೇಕಾಗತ್ತೆ.
ಆಗ್ಲಿ ಗುರುಗಳೇ. ಗುರುಗಳೇ, ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವ್ರಿಗೆ ಈ ವಾರ ಏನಿದೆ ಅಂತಂದರೆ, ಅವ್ರಿಗೆ ಸ್ವಲ್ಪ ಬಂಧು ಬಾಂಧವರಲ್ಲಿ ವಿರೋಧವನ್ನು ಜಾಸ್ತಿ ಆಗ್ತದೆ. ಅಂದರೆ ಈಗ ಏನೇ ಆಗಲಿ, ಇವಾಗ ಅಣ್ಣ ತಮ್ಮಂದರಲ್ಲಿ ಏನೇ ಮಾತುಕತೆ ಇರೋದಾದ್ರೂ ಅವ್ರು ಈ ವಾರ ಮಾಡೋದು ಬೇಡ. ಅವರು ಮುಂದಿನ ವಾರಕ್ಕೆ ಅದನ್ನು ಪೋಸ್ಟ್ಪೋನ್ ಮಾಡಿದ್ರೆ ಅತ್ಯುತ್ತಮ ಅವ್ರಿಗೆ. ಯಾವುದೇ ಆಸ್ತಿ ವಿವಾದ ಆಗಿರ್ಬೋದು ಅಥವಾ ಬಂಧುಗಳಲ್ಲಿ ಏನೇ ಒಂದು ಮಾತುಕತೆ ಆಗಿರಬಹುದು, ಅಂಥದ್ದು ಏನೇ ಇದ್ದರೂ ಅವರು ಮುಂದಿನ ವಾರ ಪೋಸ್ಟ್ಪೋನ್ ಮಾಡಿದ್ರೆ ಅವ್ರಿಗೆ ತುಂಬ ಉತ್ತಮ ಆಗುತ್ತೆ. ಹಾಗೂ ಅವರ ಒಂದು ಸ್ವಪ್ರಯತ್ನದಿಂದ ಅವ್ರಿಗೆ ಧನ ಲಾಭ ಆಗ್ತಕ್ಕಂಥದ್ದು ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಬಹಳ ಅತ್ಯುತ್ತಮವಾದ ಒಂದು ವಾರ ಆಗಿರುತ್ತೆ. ಯಾವುದೇ ರೀತಿಯಾದ ಎಕ್ಸಾಮ್ಸ್ ಆಗಿರಬಹುದು, ಏನಾದ್ರು ರಿಸಲ್ಟ್ ವೆಯ್ಟಿಂಗ್ ಇರಬಹುದು, ಅವ್ರಿಗೆ ತಕ್ಕ ಮಟ್ಟಿಗೆ ಒಂದು ಉತ್ತಮ ರೀತಿಯಲ್ಲಿ ರಿಸಲ್ಟ್ ಸಿಗತ್ತೆ. ಇವರು ಮನೆ ದೇವರ ಒಂದು ಪ್ರಾರ್ಥನೆಯನ್ನು ಮಾಡಲಿ, ಈ ವಾರ ಅವರಿಗೆ ಶ್ರೇಯಸ್ಸು ಆಗುತ್ತೆ.
ಗುರುಗಳೇ, ಕಟಕ ರಾಶಿಯ ವಾರ ಭವಿಷ್ಯ ಹೇಗಿದೆ?
ಕಟಕ ರಾಶಿಗೆ ಈ ವಾರ ಹೇಗಿದೆ ಅಂತಂದರೆ ಅವ್ರಿಗೆ ಧನ ಮತ್ತು ದ್ರವ್ಯಗಳು ಒಂದು ಲಾಭದ ರೀತಿಯಲ್ಲಿ ಇದೆ ಅವರಿಗೆ. ಅಂದರೆ ಯಾವ್ದಾದ್ರು ಹಳೆಯ ದುಡ್ಡು ಬಾಕಿ ಇದ್ದರೆ ಬರ್ತಕ್ಕಂತಹ ಒಂದು ಸಾಧ್ಯತೆಗಳು ತುಂಬ ಇದೆ. ಆಮೇಲೆ ಅವ್ರಿಗೆ ವೃತ್ತಿ ಕ್ಷೇತ್ರದಲ್ಲಿ ಒಂದು ಪ್ರಿಯವಾದ ವಾರ್ತೆಯನ್ನು ಕೇಳ್ತಾರೆ. ಈಗ ಪ್ರಮೋಷನ್ಗೆ ಯಾರು ವೆಯ್ಟ್ ಮಾಡ್ತಿದ್ರೆ ಪ್ರಮೋಷನ್ ಸಿಗ್ತಕ್ಕಂತಹದ್ದು ಒಂದು ಈ ವಾರ ಸಾಧ್ಯತೆಗಳು ಇದೆ. ಹಾಗೂ ಅವರಿಗೆ ಒಂದು ಆರ್ಥಿಕವಾಗಿ ಮತ್ತು ಧಾರ್ಮಿಕವಾಗಿ ಏನು ಬರಬೇಕೋ ಅವರಿಗೆ ಅದು ಖಂಡಿತ ಬಂದೇ ಬರುತ್ತೆ. ಈಗ ಯಾರೋ ಏನೋ ಯಾವುದಕ್ಕೋ ದುಡ್ಡು ಕೊಟ್ಬಿಟ್ಟು ಬರಲಿಲ್ಲ, ಅವರು ಬಡ್ಡಿಗೆ ಕೊಟ್ಟು ಬರಲಿಲ್ಲ ದುಡ್ಡು ನನಗೆ ಅನ್ನೋ ಒಂದು ಅಂತಕ್ಕಂಥವರು, ಅದು ಬಿಟ್ಟು ಈಗ ಯಾರೋ ಕಷ್ಟದಲ್ಲಿದ್ದವರು ದುಡ್ಡು ಕೊಟ್ಟು ಆ ದುಡ್ಡು ಏನಾದ್ರು ಬರದೇ ಹೋದರೆ ಆ ದುಡ್ಡುಗಳು ಬರ್ತಕ್ಕಂತಹ ಸಾಧ್ಯತೆಗಳು ತುಂಬ ಇದೆ. ಹಾಗೂ ವಿದ್ಯಾರ್ಥಿಗಳಿಗೂ ಸಹ ಈ ವಾರದಲ್ಲಿ ಕಠಿಣ ಪರಿಶ್ರಮ ಪಟ್ಟರೆ ಅವರಿಗೆ ತುಂಬ ಯಶಸ್ಸನ್ನು ಕಾಣ್ತಾರೆ. ಇವರು ಸಹ ಅವರ ಮನೆ ದೇವರು ಕುಲದೇವರನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಈ ವಾರ ಯಶಸ್ಸು ಸಿಗ್ತದೆ.
ಗುರುಗಳೇ, ಸಿಂಹರಾಶಿಯವರ ವಾರ ಭವಿಷ್ಯತ್ತು.
ಈ ವಾರ ಸಿಂಹರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂತಹ ಸಾಧ್ಯತೆಗಳಿದೆ. ಏನಾದ್ರು ಕಾಯಿಲೆಗಳು ಬರ್ತಕ್ಕಂತಹ ಮುನ್ಸೂಚನೆ ಇದ್ದರೆ ಈಗಲೇ ಅವರು ಡಾಕ್ಟ್ರಲ್ಲಿ ಹೋಗಿ ಭೇಟಿ ಮಾಡಿ ಪ್ರಥಮತಃ ಅವರು ಚಿಕಿತ್ಸೆ ತಗೊಂಡ್ರೆ ಬೇಗ ರೋಗಗಳು ನಿವಾರಣೆ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾರು ವಿದೇಶಕ್ಕೆ ಹೋಗ್ತಕ್ಕಂತಹ ಪ್ಲ್ಯಾನ್ ಏನು ಮಾಡಿದ್ದಾರೆ, ವಿದ್ಯಾರ್ಥಿಗಳಾಗಿರ್ಬೋದು, ಇಲ್ಲ ವೃತ್ತಿರಂಗದಲ್ಲಿ ವಿದೇಶದಲ್ಲಿ ಹೋಗಿ ಕೆಲಸ ಮಾಡಬೇಕು ಅಂತ ಆಸಕ್ತಿ ಇರೋರು, ಆಸೆ ಪಡ್ತಾ ಇರೋರು ಈ ವಾರ ಸ್ವಲ್ಪ ಪ್ರಯತ್ನ ಪಟ್ಟರೆ ಅವರಿಗೆ ಯಶಸ್ಸನ್ನು ಕಾಣ್ತಕ್ಕಂತಹದ್ದು ತುಂಬ ಪ್ರಬಲವಾಗಿ ತೋರಿಸ್ತಾ ಇದೆ. ಹಾಗೂ ಅವರಿಗೆ ಸುಖ, ಸಮೃದ್ಧಿ, ಸೌಖ್ಯ ಎಲ್ಲವೂ ಚೆನ್ನಾಗಿದೆ. ಸಿಂಹರಾಶಿಯವರಿಗೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಲಿ, ರವಿಯನ್ನು ಆರಾಧನೆ ಮಾಡಲಿ, ಯಥಾ ಪ್ರಕಾರ ಸೂರ್ಯನಾರಾಯಣನನ್ನು ಆರಾಧನೆ ಮಾಡಲಿ, ಸೂರ್ಯನಾರಾಯಣಿಗೆ ಗೋಧಿ ಸಮರ್ಪಣೆ ಮಾಡಲಿ, ಇಲ್ಲಾಂದರೆ ಬಡವರಿಗೆ ಗೋಧಿಯನ್ನು ಕೊಡಲಿ, ಗೋಧಿ ಪಾಯಸವನ್ನು ಮಾಡಲಿ. ಹೀಗೆ ಮಾಡಿದ್ರೆ ಸಿಂಹರಾಶಿಯವರಿಗೆ ಉತ್ತಮ ಯಶಸ್ಸನ್ನು ಕಾಣ್ಬೋದು ಅವರು.
ಗುರುಗಳೇ, ಕನ್ಯಾ ರಾಶಿ.
ಕನ್ಯಾ ರಾಶಿಯವರಿಗೆ ಈ ವಾರ ಹೇಗಿದೆ ಅಂದರೆ ಅವರಿಗೆ ಸ್ವಲ್ಪ ಕೋಪ ಅಧಿಕವಾಗ್ತಕ್ಕಂತಹ ಒಂದು ಸಂಭವ ಇದೆ ಈ ವಾರ. ಆ ಕೋಪವನ್ನು ಸ್ವಲ್ಪ ಅವರು ಕಮ್ಮಿ ಮಾಡಿಕೊಂಡ್ರೆ ಈ ವಾರ ತುಂಬ ಅತ್ಯುತ್ತಮ ಇದೆ. ಅವರಿಗೆ ಲಕ್ಷ್ಮೀ ಕಟಾಕ್ಷ ಒಂದು ಪ್ರಾಪ್ತಿಯಾಗುವಂತಹ ಒಂದು ವಾರ ಇವಾಗ. ಹಾಗಾಗಿ ಅವರು ಈಗ ಏನಾದ್ರು ಪ್ರಮೋಷನ್ಸ್ಗಾಗಲಿ ಅಥವಾ ಏನಾದ್ರು ಬೇರೆ ಕಡೆ ಶಿಫ್ಟ್ ಆಗಬೇಕು ಅನ್ನೋ ಜಾಬಲ್ಲಿ ಆಗಿರಬಹುದು, ಮನೆ ಶಿಫ್ಟಿಂಗ್ ಆಗಿರ್ಬೋದು, ಏನೇ ಒಟ್ಟಿನಲ್ಲಿ ಸ್ಥಾನ ಪಲ್ಲಟಕ್ಕೆ ಅವರು ಒಂದು ಮುಂದಾದರು ಅಂತಂದರೆ ಈ ವಾರ ಸ್ವಲ್ಪ ಅವರಿಗೆ ಉತ್ತಮವಾದ ಒಂದು ವಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಅವರು ಈ ಪ್ರಮೋಷನ್ಗೆ ತೊಗೊಳ್ಳೋದಾ ಬೇಡವಾ ಅಥವಾ ಮಾಡೋದಾ ಬೇಡವಾ ಅನ್ನೋದು ಒಂದು ಸ್ವಲ್ಪ ದ್ವಂದ್ವತೆ ಮನಸ್ಸಿನಲ್ಲಿ ಇರುತ್ತೆ. ಆ ದ್ವಂದ್ವತೆಗೆ ಸ್ವಲ್ಪ ಅವರು ಕಡಿವಾಣ ಹಾಕ್ಕೊಂಡು ಒಂದು ದೃಢ ನಿರ್ಧಾರವನ್ನು ತಗೊಳ್ಳಿ. ದೃಢ ನಿರ್ಧಾರಕ್ಕಾಗಿ ಚಂದ್ರನನ್ನು ಪ್ರಾರ್ಥನೆ ಮಾಡಲಿ. ಎಲ್ಲರೂ ಅವರು ಪ್ರಯಾಣಕ್ಕೆ ಹೊರಟಿದ್ರೆ ಅವರು ಈ ವಾರ ಸುಖಕರ ಪ್ರಯಾಣ ಆಗತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ ಆ ಪ್ರಯಾಣದಿಂದ. ಚಂದ್ರನನ್ನು ಪ್ರಾರ್ಥನೆ ಮಾಡಲಿ. ಯಾಕೆಂದರೆ ಚಂದ್ರಃ ಮನಸೋ ಜಾತಃ ಅಂತ ಹೇಳ್ತಾರೆ. ಮನಸ್ಸಿಗೆ ಕಾರಕವಾದ ಚಂದ್ರ, ಮನಸ್ಸಿನಲ್ಲಿ ದ್ವಂದ್ವತೆ ಇರೋ ಕಾರಣ ಅವರು ಚಂದ್ರನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಈ ವಾರ ತುಂಬಾ ಅತ್ಯುತ್ತಮವಾದ ವಾರ.
ಗುರುಜಿ, ತುಲಾ ರಾಶಿಯವರಿಗೆ.
ತುಲಾರಾಶಿಗೆ ಈ ವಾರ ಹೇಗಿದೆ ಅಂದರೆ ಸ್ವಲ್ಪ ಅವರಿಗೆ ಶತ್ರು ಭಯ ಕಾಡ್ತಕ್ಕಂತಹದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಕ್ಕಂತಹ ಒಂದು ವಾರ ಆಗಿದೆ. ಅವರಿಂದ ಶತ್ರುಗಳಿಂದ ಏನೋ ಕಿರಿಕಿರಿ ಆಗ್ಬೋದು, ಇಲ್ಲ ಶತ್ರುಗಳು ಏನೋ ನನಗೆ ಭಯ ಪಡಿಸ್ತಕ್ಕಂಥದ್ದು ಅಂತ ಒಂದು ಮೈಂಡಿಗೆ ತಂದ್ಕೋತಾರೆ ಅವರು.
ಹ್ಮ್ ಹ್ಮ್
ಅದನ್ನು ಅವರು ಬಿಡಬೇಕು.
ನೆಕ್ಸ್ಟ್ ಅವ್ರಿಗೆ ಏನು ಅಂದರೆ ಅದನ್ನು ಆ ಮೈಂಡಿಂದ ಅದನ್ನು ತೆಗೆದುಹಾಕಿದ್ರೆ ಅವ್ರಿಗೆ ಸ್ವಲ್ಪ ನಿರಾಳವಾಗಿ ಸಂತೋಷದಾಯಕವಾದ ಒಂದು ವಾತಾವರಣ ಉಂಟಾಗತ್ತೆ. ಹಾಗೂ ಅವರಿಗೆ ದ್ರವ್ಯ ಒಂದು ಒದಗುವ ಸಾಧ್ಯತೆಗಳು ಈ ವಾರ ಕಾಣ್ತಾ ಇದೆ. ದ್ರವ್ಯ ಧನಾಗಮನಗಳು ಸ್ವಲ್ಪ ಈ ವಾರ ಹೆಚ್ಚಾಗಿದೆ. ವಿದ್ಯಾರ್ಥಿಗಳ ಒಂದು ನಿಟ್ಟಿನಲ್ಲಿ ಬರೋದಾದರೆ ವಿದ್ಯಾರ್ಥಿಗಳಿಗೆ ಈ ವಾರ ಸ್ವಲ್ಪ ಅವರು ಶ್ರಮ ಕೊಟ್ಟು ಓದಬೇಕಾಗ್ತಕ್ಕಂತಹ ಒಂದು ವಾರ ಆಗುತ್ತೆ. ಹಾಗಾಗಿ ಅವರು ಹಯಗ್ರೀವನನ್ನು ಪ್ರಾರ್ಥನೆ ಮಾಡಲಿ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಹಯಗ್ರೀವನನ್ನು ಉಪಾಸನೆ ಮಾಡಿದ್ರೆ ಈ ವಾರ ಅವರಿಗೆ ಅತ್ಯುತ್ತಮವಾದ ಒಂದು ವಾರ ಆಗ್ತಕ್ಕಂಥದ್ದು.
ಗುರುಗಳೇ, ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ಈ ವಾರ ಹೇಗಿದೆ ಅಂದರೆ ಬಂಧು ಬಾಂಧವರಲ್ಲಿ ಸ್ವಲ್ಪ ವಿರೋಧವನ್ನು ಕಟ್ಕೊಳ್ತಕ್ಕಂತಹ ಒಂದು ವಾರ ಆಗಿದೆ. ವೃತ್ತಿ ರಂಗದಲ್ಲಿ ಅವರಿಗೆ ಧನಾಗಮನ ಆಗುತ್ತೆ. ಪ್ರಮೋಷನ್ ಬಂದು ಅಥವಾ ಇಂಕ್ರಿಮೆಂಟ್ ಬರಬಹುದು ಅವ್ರಿಗೆ. ಆ ಥರ ಒಂದು ನಿಟ್ಟಿನಲ್ಲಿ ಅವರಿಗೆ ಧನಾಗಮನ ಆಗುತ್ತೆ. ಇಲ್ಲ ಯಾವುದೋ ಓಲ್ಡ್ ಅರಿಯರ್ಸು ಬರುವಂಥ ಚಾನ್ಸಸ್ ಇರುತ್ತೆ. ಹಾಗೂ ಅವರ ಪ್ರಗತಿ ವೃತ್ತಿರಂಗದಲ್ಲಿ ಪ್ರಗತಿಯೂ ಆಗುತ್ತೆ. ದುಡ್ಡು ಬರೋದಲ್ಲದೆ ಅವರಿಗೆ ಪ್ರಗತಿನೂ ಆಗುತ್ತೆ. ಒಂದು ಸ್ಟೆಪ್ ಮೇಲೆ ಹೋಗ್ಬೋದು, ಇಲ್ಲ ಗ್ರೇಡ್ ಜಾಸ್ತಿ ಆಗ್ಬೋದು ಅಂತ ಆಗ್ತಕ್ಕಂತಹ ಒಂದು ಸಂದರ್ಭಗಳು ಈ ವಾರ ತೋರಿಸ್ತಕ್ಕಂಥದ್ದು. ಅದರಿಂದ ಇವಾಗ ಯಾರಿಗೇ ಆಗಲಿ ಗ್ರೇಡ್ ಜಾಸ್ತಿ ಆಯಿತು ಅಂದರೆ ಮನಸ್ತಃ ಅವ್ರಿಗೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಸೊ ಸಂತೋಷ ಆಗುವಂತಹದ್ದು ಈ ವಾರ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಯಾಕೋ ಓದಿನಲ್ಲಿ ಹಿಂಜರಿಕೆ ಕಾಣಿಸುವಂತಹ ಒಂದು ವಾರ. ಅವರು ಸ್ವಲ್ಪ ಆ ಹಿಂಜರಿಕೆನ ಬಿಟ್ಟು ಹಯಗ್ರೀವನಲ್ಲಿ ಪ್ರಾರ್ಥನೆ ಮಾಡಿ, ಸರಸ್ವತಿಯಲ್ಲಿ ಪ್ರಾರ್ಥನೆ ಮಾಡಿ ಓದಿದರೆ ಯಾರೇನು ಡಿಸ್ಕಂಟಿನ್ಯೂ ಮಾಡಬೇಕು ಅಂದ್ಕೊಳ್ಳೋರು ಸಹ ಮುಂದೆ ಬರುವಂತಹ ಒಂದು ಸಾಧ್ಯತೆಗಳು ತುಂಬ ಕಾಣಿಸ್ತಾ ಇದೆ ಇಲ್ಲಿ.
ಗುರುಗಳೇ, ಧನಸ್ಸು ರಾಶಿಯವರ ವಾರ ಭವಿಷ್ಯತ್ತು.
ಈ ವಾರ ಧನಸ್ಸು ರಾಶಿಯವರಿಗೆ ವೃತ್ತಿರಂಗದಲ್ಲಿ ತುಂಬ ಅಧಿಕವಾದ ಒಂದು ಧನಲಾಭ ಆಗಬಹುದು, ಪ್ರಮೋಷನ್ ಸಿಗುವಂಥ ಚಾನ್ಸಸ್ ಇದೆ ಅವರಿಗೆ. ಹಾಗೂ ಅವರಿಗೆ ಸೌಖ್ಯ ವೃದ್ಧಿ ಆಗುತ್ತೆ. ಯಾವುದೇ ರೀತಿ ಈಗ ಕಾಯಿಲೆಗಳಿದ್ದವರು ಗುಣಪಡುವಂತಹ ಒಂದು ವಾರ ಆಗಿರ್ತದೆ. ಜ್ಞಾನಾರ್ಜನೆ, ಈಗ ಯಾರಾದರೂ ಏನಾದ್ರು ಹೇಳ್ಕೊಡ್ಬೇಕು ಅಂತ ಒಂದು ಪ್ಲ್ಯಾನಿಂಗ್ ಮಾಡ್ತಾಯಿದ್ರೆ, ಇಲ್ಲ ಯಾರಾದರೂ ಟ್ಯುಟೋರಿಯಲ್ಸ್ ನಡೆಸಬೇಕು ಅಂತ ಬೇರೆಯವರಿಗೆ ಜ್ಞಾನಾರ್ಜನೆಯನ್ನು ಮಾಡ್ತಕ್ಕಂಥವ್ರು ಯಾರೇ ಏನೇ ಗುರುಗಳಿದ್ರು ಅವ್ರಿಗೆ ಉತ್ತಮವಾದ ಒಂದು ವಾರ ಆಗುತ್ತೆ. ಅವ್ರಿಗೆ ದೈವಾನುಗ್ರಹಕ್ಕಾಗಿ ಮನೆ ದೇವರ ಪ್ರಾರ್ಥನೆ ಮಾಡಿದ್ರೆ ಈ ವಾರ ಇನ್ನೂ ಹೆಚ್ಚಿನ ಫಲ ಅವ್ರಿಗೆ ದೊರಕತ್ತೆ ಅಂತ ಹೇಳ್ಬೋದು.
ಗುರುಗಳೇ, ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವರಿಗೆ ಈಗ ಉದ್ಯೋಗ ಕ್ಷೇತ್ರದಲ್ಲಿ ಶುಭ ಅಂತ ಕಂಡ್ರೂ ಸ್ವಲ್ಪ ಯಾಕೋ ಮನಸ್ಸಿನಲ್ಲಿ ವ್ಯಾಕುಲತೆ, ಒಂಥರ ಕಳವಳ, ಏನೋ ಮನಸ್ಸಿನಲ್ಲಿ ಭಯ ಉಂಟಾಗುವಂತಹ ಒಂದು ಸನ್ನಿವೇಶಗಳು ಒದಗುವಂತಹ ಒಂದು ಸಾಧ್ಯತೆಗಳಿದೆ. ನಾನು ಯಾಕೆ ಇಲ್ಲಿ ಈ ಪೋಸ್ಟ್ ತೊಗೊಂಡೆ, ತೊಗೋಬಾರ್ದಿತ್ತೇನೋ ಅಂತ ಒಂದು ಅನಿಸಿಕೆ ಅಭಿಪ್ರಾಯಗಳು ಅವರ ಮನಸ್ಸಿನಲ್ಲಿ ಕಾಡ್ತಕ್ಕಂತಹ ಒಂದು ವಾರವಾಗಿರುತ್ತೆ. ವಿದ್ಯಾರ್ಥಿಗಳ ನಿಟ್ಟಿನಲ್ಲಿ ಬರೋದಾದರೆ ವಿದ್ಯಾರ್ಥಿಗಳು ಹಯಗ್ರೀವ ದೇವರ ಪ್ರಾರ್ಥನೆ ಆಗಿರಬಹುದು ಅಥವಾ ಶ್ರೀ ವರಾಹಸ್ವಾಮಿಗಳ ದರ್ಶನವನ್ನು ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಉತ್ತಮವಾದ ವಾರ. ಅವರು ಚಂದ್ರನನ್ನು ಇವಾಗ ಯಾರಿಗೆ ಮನಸ್ಸಿನಲ್ಲಿ ವ್ಯಾಕುಲತೆ ಉಂಟಾಗ್ತದೋ ಅಥವಾ ಮನಸ್ಸಿನಲ್ಲಿ ಏನು ಕ್ಲೇಶಗಳು ಉಂಟಾಗತ್ತೋ ಅವರು ಚಂದ್ರನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ ಈ ವಾರ ಅವರಿಗೆ ಅಧಿಕ ಶುಭವನ್ನು ಉಂಟಾಗುತ್ತೆ ಅಂತ ಹೇಳಲಿಕ್ಕೆ ಈ ವಾರ ಬರುತ್ತೆ.
ಗುರುಗಳೇ, ಕುಂಭರಾಶಿ.
ಕುಂಭರಾಶಿಯವರಿಗೆ ಈ ವಾರ ಹೇಗಿದೆ ಅಂದರೆ ಸ್ವಲ್ಪ ಅವರಿಗೆ ಯಾಕೋ ಬುದ್ಧಿಯಲ್ಲಿ ಕ್ಲೇಶ ಉಂಟಾಗ್ತಕ್ಕಂಥದ್ದು, ಏನೋ ಒಂಥರ ಕಸಿವಿಸಿ, ಒಂಥರ ಯಾರನ್ನೇ ನೋಡಿದ್ರು ಇವ್ರನ್ನ ಯಾಕೆ, ಯಾರಿಗೆ ಯಾಕೆ ಹೀಗೆ, ಯಾಕೆ ಇವ್ರು ನನ್ನ ಮೇಲೆ ದ್ವೇಷ ಕಾಡ್ತಾರೆ ಅಂತ ಒಂಥರ ಮನಸ್ಸಿನಲ್ಲಿ ಅವರಿಗೆ ಒಂಥರ ಬುದ್ಧಿ ಕ್ಲೇಶ ಉಂಟಾಗೋ ಸಾಧ್ಯತೆ ಇದೆ. ಅವರು ಲಕ್ಷ್ಮಿಯನ್ನು ಪ್ರಾರ್ಥನೆಯನ್ನು ಮಾಡಲಿ. ಲಕ್ಷ್ಮಿಯ ಪ್ರಾರ್ಥನೆಯಿಂದ ಅವರಿಗೆ ಸ್ವಲ್ಪ ಧನಾಗಮನ ಆಗಿರ್ಬೋದು ಅಥವಾ ದ್ರವ್ಯ ಲಾಭ ಆಗಿರಬಹುದು, ಅಂತಹ ಒಂದು ಕಾರ್ಯಗಳಲ್ಲಿ ಅವರಿಗೆ ಶುಭವನ್ನು ಉಂಟಾಗತ್ತೆ.
ಆಮೇಲೆ ಮನೆಯಲ್ಲಿ ಶುಭ ಕಾರ್ಯ ಸಂಭವ ಈ ವಾರ ಹೆಚ್ಚಾಗಿ ಕಾಣಿಸಿದೆ. ಯಾರಾದರೂ ಏನಾದರೂ ಮದುವೆಗಾಗಿರಬಹುದು, ಮುಂಜಿಗಾಗಿರಬಹುದು, ಏನಾದರೂ ಮಾತುಕತೆ ನಡೆಸ್ತಾ ಇದ್ದರೆ ಅವರು ಈ ವಾರ ಸ್ವಲ್ಪ ಇನ್ನೂ ಬೇಗ ಪ್ರೆಷರ್ ಹಾಕಿ ಮುಂದುವರಿಸಿದ್ರೆ ಆ ಶುಭ ಕಾರ್ಯಗಳು ಅವರಿಗೆ ಈ ವಾರದಲ್ಲಿಯೇ ಕೂಡುವಂತಹ ಸಾಧ್ಯತೆಗಳು ಇದೆ. ಧನವೃದ್ಧಿ ಆಗತ್ತೆ. ಯಾವ್ದಾದ್ರು ಪ್ರಯಾಣಕ್ಕೆ ಅವ್ರು ಏನಾದ್ರು ಮನಸ್ಸು ಮಾಡ್ತಾ ಇದ್ದರೆ, ಮುಂದಿನ ವಾರ ಹೋಗುವಂಥ ಪ್ರಯಾಣ ಇದ್ದರೆ ಆ ಪ್ರಯಾಣ ಕೂಡ ಅವ್ರಿಗೆ ಸೌಖ್ಯ ಉಂಟಾಗತ್ತೆ. ಅವರು ಲಕ್ಷ್ಮೀದೇವಿಯ ಒಂದು ಪ್ರಾರ್ಥನೆಯನ್ನು ಮಾಡಿದ್ರೆ ಅವರಿಗೆ ಈ ವಾರ ಶುಭ ಉಂಟಾಗುತ್ತದೆ.
ಗುರುಗಳೇ, ಕಡೆಯ ರಾಶಿ ಮೀನರಾಶಿ.
ಈ ವಾರ ಮೀನರಾಶಿಯವ್ರಿಗೆ ನೋಡೋಕ್ಕೆ ಹೋದರೆ ಅವರಿಗೆ ಸ್ವಲ್ಪ ಬಂಧುಗಳ ಜೊತೆ ಸೌಖ್ಯ ಉಂಟಾಗುತ್ತೆ. ಯಾರ ಎಲ್ಲ ಕಳೆದ ಬಾರಿಯಲ್ಲಿ ಏನಾದ್ರು ಜಗಳ ಉಂಟಾಗಿದ್ದರೆ ಅವ್ರಿಗೆ ಈ ವಾರ ಕೂಡ್ಕೊಳ್ಳುವಂತಹ ಒಂದು ಸಂದರ್ಭ ಉಂಟಾಗುತ್ತದೆ. ಹಾಗೂ ಅವರಿಗೆ ದ್ರವ್ಯ ವ್ಯಯ ಆದರೂ ಭಗವಂತನ ಅನುಗ್ರಹದಿಂದ ಸ್ವಲ್ಪ ಮಟ್ಟಿಗೆ ದ್ರವ್ಯ ಲಾಭ ಆಗ್ತಕ್ಕಂತಹ ಒಂದು ವಾರವೂ ಈ ವಾರ ಇದೆ ಅವರಿಗೆ. ಹಾಗೂ ಅವರಿಗೆ ಕಾರ್ಯಕ್ಷೇತ್ರಗಳಲ್ಲಿ ಶುಭ ಫಲ, ಶುಭ ವಾರ್ತೆಗಳನ್ನು ಕೇಳ್ತಕ್ಕಂತಹ ಒಂದು ವಾರ ಆಗಿದೆ. ಯಾರೋ ಬಾಸ್ ಬಂದು ಹೊಗಳಿ ಅಪ್ರಿಷಿಯೇಟ್ ಮಾಡುವಂಥದ್ದಾಗಿರಬಹುದು. ಆ ಥರ ಒಂದು ಶುಭ ವಾರ್ತೆಗಳು, ಶುಭ ಫಲಗಳು ಅವರಿಗೆ ಬರುವಂತಹ ವಾರ. ವ್ಯಾಧಿ ಭಯ ಸ್ವಲ್ಪ ಇದೆ ಅವರಿಗೆ. ವ್ಯಾಧಿ ಭಯಕ್ಕಾಗಿ ರವಿಯಲ್ಲಿ ಆರಾಧನೆಯನ್ನು ಮಾಡಲಿ ಅವರು. ಹೆಚ್ಚಿನ ಸ್ಥಾನ ಹಾಗೂ ಗೌರವ ಸಿಗುವಂತಹ ಒಂದು ವಾರ. ಸ್ವಲ್ಪ ಪರಿಶ್ರಮ ಪಟ್ಟರೆ ಎಲ್ಲವೂ ಲಭ್ಯವಾಗುತ್ತದೆ. ರವಿ ಮತ್ತು ಲಕ್ಷ್ಮಿಯ ಒಂದು ಆರಾಧನೆ ಮಾಡಿದ್ರೆ ಈ ವಾರ ತುಂಬ ಅವರಿಗೆ ಉತ್ತಮವಾದ ಒಂದು ವಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿಗೆ ಈ 12 ರಾಶಿಗಳ ಫಲಾಫಲಗಳು ಈ ರೀತಿ ಇದೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ವೀಕ್ಷಕರೇ, ಇದು ಈ ವಾರದ ವಿಶೇಷ ಸಂಚಿಕೆ. ನಿರಂತರ ಈ ರೀತಿಯಾದ ವಿಶೇಷವಾದ ಸುದ್ದಿಗಳಿಗೋಸ್ಕರ ನಮ್ಮ Adhva TVಯನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರೋ ವಾರ ನಿಮ್ಮನ್ನು ಭೇಟಿ ಮಾಡ್ತೀವಿ. ನಮಸ್ಕಾರ.